ಏನಯ್ಯ ಆ ಬ್ರೇಕ್ ಹಿಡಿದ್ಬಿಟ್ಟು ಆ ಸ್ಲಿಪ್ಪಾಗಿ ಬಿದ್ದೋಗ್ಬಿಟ್ರೆ ಬೆಲ್ದ ಗಾಡಿ ತೊಂದ್ಬಿಟ್ಟು ಬ್ರೇಕ್ ಆಗಿದೆ ಏನು ಅದನ್ನೇ ಒಂದು ದೊಡ್ಡ ನ್ಯೂಸಾ ನಿಮಗೆ ನೋಡಪ್ಪ ನಮ್ಮ ಬ್ರದರ್ ಇರಲಿಲ್ಲ ಅದೇನೋ ಅಣಿಸ್ಬಿಟ್ಟು ಹೋಯ್ತೀನಿ ಅಂತ ಹೇಳಿದ್ರಂತೆ ಅದಕ್ಕೆ ನಾನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಮ್ಮ ಬ್ರದರು ಈಗಾಗಲೇ ಯಾರೋ ನಮ್ಮ ಹೆಸರನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟು ಫೈಲ್ ಮಾಡಿದ್ದಾರೆ ನಮ್ಮ ಬ್ರದರು ಈಡಿಗೆ ಏನು ಬೇಕಾದ್ರೂ ಹೋಗಿ ಕೋಪ್ರೇಟ್ ಮಾಡ್ತಾರೆ ಸ್ಟೇಟ್ಮೆಂಟ್ ಏನು ಬೇಕಾದ್ರೂ ಕೊಟ್ಬಿಟ್ಟು ಸಹಕಾರ ಕೊಟ್ಬಿಟ್ಟು ಬರ್ತಾರೆ ನಮಗೆ ಇಂಥ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೆಯೋರು ಮೋಸ ಮಾಡೋರು ನನಗೂ ಮೂರ್ನಾಲ್ಕು ಜನ ಯಾರು ಮೋಸ ಆಗಿದ್ದಾರೆ ಅವರೆಲ್ಲ ಬಂದು ಹೇಳಿದ್ದಾರೆ ಈ ರೀತಿ ನಿಮ್ಮ ಹೆಸರುಗಳೆಲ್ಲ ಹೇಳ್ಕೊಂಡು ನಿಮ್ಮ ತಂಗಿ ಅಂತ ಹೇಳ್ಕೊಂಡು ಈ ಥರ ನಮಗೆ ಮೋಸ ಆಗಿದೆ ಅಂತ ಬಂದು ನನಗೂ ಕೂಡ ಹೇಳಿದ್ದಾರೆ ಅದು ಕೂಡ ಇನ್ವೆಸ್ಟಿಗೇಷನ್ ಕೂಡ ಮಾಡಿ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಿದ್ದೀವಿ ಸೊ ಅದರಿಂದ ನಾವು ಇಡಿಗೆ ಏನು ಬೇಕಾದ್ರು ಕೋಪರೇಟ್ ಮಾಡಲಿಕ್ಕೆ ರೆಡಿ ಇದೀವಿ ನಾವು ನಾನೇ ಸಿ ನಾವು ಗೌರವ ಕೊಡ್ತೀವಪ್ಪ ಈ ದೇಶದ ಕಾನೂನಿಗೆ ವಿಚಾರಣೆಗಳಿಗೆ ಇಂಥ ಮೋಸ ಮಾಡೋಂಥ ವ್ಯಕ್ತಿಗಳ ವಿರುದ್ಧ ನಾವು ಸಹಕಾರ ಕೊಡಲಿಕ್ಕೆ ನಾವು ಭದ್ರಾಗಿದ್ದೇವೆ ನಾವು ಸಮಾಜಕ್ಕೆ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅದು ನಮ್ಮ ಕರ್ತವ್ಯ ಆ ಕೆಲಸ ಡಿ ಕೆ ಸುರೇಶು ಮಾಡ್ತಾರೆ ಡಿ ಕೆ ಶಿವಕುಮಾರು ಮಾಡ್ತಾರೆ

ಏನು ಕೋರ್ಟ್ ಆದೇಶ ಕೊಟ್ಟಿದೆ ನಾವೆಲ್ಲ ಗೌರವದಿಂದ ಪಾಲನೆ ಮಾಡಬೇಕು ಎಲ್ಲರಿಗೂ ಕೂಡ ಒಂದು ಹಿತಿ ಮಿತಿ ಇದೆ ನಾನು ಮನವಿ ಮಾಡಿಕೊಳ್ತೇನೆ ಸಂಘ ಸಂಸ್ಥೆಗಳಿಗೆ ದಯವಿಟ್ಟು ನಮ್ಮಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಳ್ಬೇಕು ಐ ಅಪೀಲ್ ಟು ಆಲ್ ದಿ ಕನ್ನಡ ಆಕ್ಟಿವಿಟೀಸ್ ಪ್ಲೀಸ್ ಬಿ ಕಾಮ್ ವಿ ಶುಡ್ ರೆಸ್ಪೆಕ್ಟ್ ದಿ ಕೋರ್ಟ್ ನೋ ಒನ್ ಶುಡ್ ಟೇಕ್ ಲಾ ಇನ್ ಟು ದರ್ ಹ್ಯಾಂಡ್ಸ್ ಯಾರು ಕೂಡ ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು ನಮ್ಮ ಕರ್ನಾಟಕ ರಾಜ್ಯ ಯಾವಾಗಲೂ ಕೂಡ ಶಾಂತಿಯ ಪ್ರಿಯವಾದಂಥ ಇದು ಅವರ ಅಭಿಪ್ರಾಯ ಹೇಳೋದು ತಪ್ಪಲ್ಲ ಅವರ ಅಭಿಪ್ರಾಯ ಹೇಳೋಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ ಆದರೆ ಕಾನೂನು ಯಾಕೆಂದರೆ ಎಲ್ಲ ಜಾತಿ ಎಲ್ಲ ಭಾಷೆ ಎಲ್ಲ ಸಂಸ್ಕೃತಿನ ನಾವು ಇಲ್ಲಿ ಡೈಜೆಸ್ಟ್ ಮಾಡ್ಕೊಂಡಿದ್ದೀವಿ ಬೆಂಗಳೂರು ನಗರ ಬೆಂಗಳೂರು ನಗರ ಇಂಟರ್ನ್ಯಾಷನಲ್ ಸಿಟಿ ಇದು ಬೆಂಗಳೂರು ನಗರ ಎಲ್ಲರಿಗೂ ಬೇಕಾದಂಥ ಸಿಟಿ ಕನ್ನಡದ ಜನತೆ ಹೃದಯ ಶ್ರೀಮಂತಿಕೆಯನ್ನು ತೋರಿಸ್ಕೊಂಡು ಬಂದಿದೆ ಕನ್ನಡ ಸ್ವಾಭಿಮಾನ ಯಾರೂ ಹಾಳು ಮಾಡೋದಿಲ್ಲ ನಾವು ಅದರ ಪರವಾಗಿ ನಾವು ಇದ್ದೀವಿ ಬಟ್ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕು